ನಮಸ್ಕಾರ ಎಲ್ಲರಿಗೂ, ನಾನು Shanthala Santosh, Mindmantra channel ಇಂದ. ಹೇಗಿದ್ದೀರಾ ಎಲ್ಲರೂ? ಹೊಸದಾಗಿ ಯಾರೆಲ್ಲ ನನ್ನ ಚಾನೆಲ್ ಅನ್ನ ನೋಡ್ತಾ ಇದ್ದೀರೋ Subscribe ಮಾಡ್ಕೊಳ್ಳಿ. ಆಮೇಲೆ ನಿಮಗೆ ಈ ವಿಷಯ ಉಪಯುಕ್ತ ಅನ್ಸಿದ್ರೆ ನಿಮ್ಮ ಸ್ನೇಹಿತರಿಗೆ ಮತ್ತು ಕುಟುಂಬದವರಿಗೆ ಎಲ್ಲರ ಜೊತೆಗೂ ಸಹ ಹಂಚ್ಕೊಳ್ಳಿ, ಅಂದ್ರೆ Share ಮಾಡಿ ವಿಡಿಯೋನ. ಇದು ನನಗೆ ತುಂಬಾ ಅನುಕೂಲ ಆಗುತ್ತೆ ಹಲವಾರು ಜನಗಳಿಗೆ ತಲುಪೋದಕ್ಕೆ. ಸೊ ನಾನು ಈ ದಿನ ಯಾವ ವಿಷಯದ ಬಗ್ಗೆ ನಿಮ್ಮ ಮುಂದೆ ಹಂಚ್ಕೊಳ್ತಾ ಇದ್ದೀನಿ ಅಂದ್ರೆ, ಕೆಲವೊಂದ್ಸರಿ ನಾವು ಎಷ್ಟೇ ನಮ್ಮ ಕೆಲಸಗಳಾಯ್ತು, ನಮ್ಮ ಒಂದು ಆಲೋಚನೆಗಳಾಯ್ತು, ಆಮೇಲೆ ಜೀವನದಲ್ಲಿ ಏನ್ ಮಾಡ್ಬೇಕು ಅನ್ನೋದನ್ನ ನಾವು ಸರಿಯಾಗಿ ವೇಳಾಪಟ್ಟಿ ಹಾಕೊಂಡು ಟೈಮ್ ಟೇಬಲ್ ಎಲ್ಲ ಹಾಕೊಂಡು ನಾವು ಮಾಡ್ತಾ ಇದ್ರೂ ಸಹ ಕೆಲವೊಂದು ಸರಿ ಗೊಂದಲಕ್ಕೆ ಈಡಾಗ್ತೀವಿ. ನಾವು ಏನ್ ಮಾಡ್ಬೇಕು, ನನಗೆ ಯಾಕೆ ಈ ಸಮಸ್ಯೆ ಬರ್ತಾ ಇದೆ, ಈ ಸಮಸ್ಯೆಯಿಂದ ಹೇಗ್ ಹೊರಗ್ ಬರೋದು, ಈ ತರ ಹಲವಾರು ಗೊಂದಲಗಳು, ಯಾವ ಕೆಲಸ ನಾನ್ ಮೊದಲ್ ಮಾಡ್ಲಿ, ನನಗೇನ್ ಬೇಕು, ಈ ತರದ ಹಲವಾರು ವಿಷಯಗಳು ನಮ್ಮ ತಲೆಯಲ್ಲಿ ಓಡ್ತಾ ಇರುತ್ತೆ. ಹೌದು ಅಲ್ವೋ? ನಾವ್ ಎಷ್ಟೇ ಟೈಮ್ ಟೇಬಲ್ ಹಾಕೊಂಡು ಸೆಟ್ ಮಾಡ್ಕೊಂಡು ನಾವು ಕೆಲಸ ಕಾರ್ಯಗಳನ್ನ ಮಾಡ್ತಾ ಇದ್ರು ಸಹ ನಮಗೆ ನಮ್ಮ ಮನಸ್ಸು ಒಂದು ಸರಿ ಗೊಂದಲಕ್ಕೆ ಈಡಾಗತ್ತೆ. ಸೊ ಆ ಗೊಂದಲದಿಂದ ಹೇಗೆ ಹೊರಗ್ ಬರೋದು, ಈ ಒಂದು ಆಲೋಚನೆಯಲ್ಲಿ ನಾವು ಹೇಗೆ ಕರ ಸರಿಯಾದ ಒಂದು ನಿರ್ಧಾರಗಳನ್ನ ತಗೊಳ್ಳೋದು ಅನ್ನೋದನ್ನ ನಾವು ಹೇಗೆ ರೂಢಿಸ್ಕೊಳ್ಬೇಕು ಅನ್ನೋದು ನಾನು ಈ ಒಂದು ಚಿಕ್ಕ ಒಂದು ವಿಡಿಯೋದಲ್ಲಿ ನಿಮ್ ಜೊತೆಗೆ ಹಂಚ್ಕೊಳ್ತಾ ಇದ್ದೀನಿ. ನಮಗೆ ಯಾವುದೇ ಒಂದು ಗೊಂದಲದ ಪರಿಸ್ಥಿತಿ ಉಂಟಾದಾಗ ನಾವು ಮೂರು ಪ್ರಶ್ನೆಗಳನ್ನ ನಮಗೆ ನಾವು ಕೇಳ್ಕೋಬೇಕಾಗತ್ತೆ. ಆ ಯಾವ ಮೂರು ಪ್ರಶ್ನೆಗಳು ಅಂದ್ರೆ, ನಮಗೆ ಸದ್ಯಕ್ಕೆ ಈಗ ಅಂದ್ರೆ ಕೆಲವು ವರ್ಷಗಳವರೆಗೆ ನನಗೆ ಏನ್ ಬೇಕು, ಈ ಒಂದು ಪ್ರಶ್ನೆಯನ್ನ ಸರಿಯಾಗಿ ನಾವು ಕೇಳ್ಕೋಬೇಕು. ನನಗೆ ಏನು ಬೇಕು, ಈ ಮೊದಲನೇ ಪ್ರಶ್ನೆ ತುಂಬಾ ಮುಖ್ಯ. ಯಾಕಂದ್ರೆ ನಿಮಗೆ ಯಾವುದು ಬೇಕು ಅನ್ನೋದನ್ನ ನೀವು ನಿರ್ಧಾರ ಮಾಡ್ಬೇಕಾಗತ್ತೆ. ಅಂದ್ರೆ ನೀವು ಶಿಕ್ಷಣದ ಕ್ಷೇತ್ರದಲ್ಲಿದ್ರೆ ನಾನು ಏನು ಓದ್ಬೇಕು, ಯಾವ ವಿಷಯಗಳನ್ನ ತಗೊಳ್ಬೇಕು, ಎಷ್ಟು ವರ್ಷ ನಾನು ಇದಕ್ಕೆ ಸೀಮಿತವಾಗಿರ್ಬೇಕು, ಹೀಗೆ ಆಲೋಚನೆ ಮಾಡೋದು. ನಿಮಗೆ ಏನು ಬೇಕು ಅನ್ನೋದನ್ನ ನಿಮ್ಮ ಒಂದು ಆಲೋಚನೆಗಳಿಗೆ ನೀವು ಸರಿಯಾದ ಪ್ರಶ್ನೆಯನ್ನ ಕೇಳಿದಾಗ ನಿಮಗೆ ನನಗಿದು ಬೇಕು ನನ್ನ ಜೀವನದಲ್ಲಿ ಅಂತ ನೀವು ಅಲ್ಲಿ ನಿರ್ಧಾರಕ್ಕೆ ಬರಬಹುದು. ಇದು ಒಂದೇ ಶಿಕ್ಷಣದ ಕ್ಷೇತ್ರದಲ್ಲ, ಯಾವುದೇ ವ್ಯಕ್ತಿ ಗೊಂದಲದಲ್ಲಿದ್ದಾಗ ಈ ಒಂದು ಪ್ರಶ್ನೆಯನ್ನ ಮೊದಲು ಕೇಳ್ಕೊಳ್ಬೇಕು, ನನಗೆ ಏನು ಬೇಕು ಮೊದಲನೇದಿದು. ಎರಡನೇದಾಗಿ, ನನಗೆ ಈಗ ಅಂದ್ರೆ ನಾನು ಅನುಭವಿಸುತ್ತಿರು ಅನುಭವಿಸುತ್ತಿರುವ ತೊಂದರೆಗಳೇನು, ತೊಡಕುಗಳೇನು ಅಂತ ನಾವು ಆಲೋಚನೆ ಮಾಡ್ಬೇಕು. ಅಂದ್ರೆ ನಮಗೆ ಈಗ ಇರುವ ಸಮಸ್ಯೆಗಳು ಏನು, ತೊಂದರೆಗಳು ಏನು, ಅದು ಯಾವುದೇ ಇರಬಹುದು. ಆರ್ಥಿಕ ಸಮಸ್ಯೆ ಇರಬಹುದು, ಆರೋಗ್ಯದ ಸಮಸ್ಯೆ ಇರಬಹುದು, ಅಥವಾ ಮನೆಯ ಯಾವುದೇ ವ್ಯಕ್ತಿಗಳಿಂದ ಏನಾದ್ರೂ ಸಮಸ್ಯೆ ಇರಬಹುದು, ಅಥವಾ ಶಾಲೆಯಲ್ಲಿ ಏನಾದ್ರೂ ಸಮಸ್ಯೆ ಇರಬಹುದು, ಆಫೀಸ್ನಲ್ಲಿ ಸಮಸ್ಯೆ ಇರಬಹುದು. ಹೀಗೆ ನೀವು ಅನುಭವಿಸುತ್ತಿರುವ ಸಮಸ್ಯೆ ಏನು, ಅನ್ನೋದನ್ನ ಮೊದಲು ಆಲೋಚನೆ ಮಾಡಿ. ಮೊದಲನೇದು ಜೀವನದಲ್ಲಿ ಏನು ಬೇಕು, ಎರಡನೇದು ನೀವು ಈಗ ಅನುಭವಿಸುತ್ತಿರುವ ತೊಂದರೆಗಳು ಏನು ಅನ್ನೋದನ್ನ ಆಲೋಚನೆ ಮಾಡಿ. ಮೂರನೇದು ಆ ತೊಂದರೆಗಳಿಂದ, ಅಂದ್ರೆ ನಿಮಗೆ ಏನು ಸಮಸ್ಯೆಯನ್ನ ಉಂಟು ಮಾಡ್ತಾ ಇದೆಯೋ, ತೊಂದರೆಗಳನ್ನ ಉಂಟು ಮಾಡ್ತಾ ಇದೆಯೋ ಅದರಿಂದ ಹೇಗೆ ಹೊರಗೆ ಬರೋದು, ಈ ಒಂದು ಪ್ರಶ್ನೆಯನ್ನ ಹಾಕೊಳ್ಳಿ. ಈ ಮೂರು ಪ್ರಶ್ನೆಗಳನ್ನ ನೀವು ಹಾಕೊಂಡಾಗ ಯಾವುದೇ ಒಂದು ಗೊಂದಲದ ಪರಿಸ್ಥಿತಿಯಲ್ಲಿ ನೀವು ಇದ್ರೆ ಅದರಿಂದ ಹೊರಗೆ ಬರ್ತೀರಾ. ಮೊದಲನೇದು ನಿಮ್ಮ ಜೀವನದಲ್ಲಿ ಏನು ಬೇಕು, ನೀವು ಅನುಭವಿಸುತ್ತಿರುವ ತೊಂದರೆಗಳು, ಮತ್ತು ಆ ಮೂರನೇ ಪ್ರಶ್ನೆ ಆ ತೊಂದರೆಗಳಿಂದ ಹೇಗೆ ಹೊರಗೆ ಬರಬೇಕು. ಅದು ಯಾವುದೇ ತೊಂದರೆ ಇರಬಹುದು, ನೀವು ಬೇರೆಯವರ ಸಹಾಯ ತಗೊಳ್ಳಿ, ಇಲ್ಲ ನಿಮ್ಮಷ್ಟಕ್ಕೆ ನೀವೇ ಏನ್ ಮಾಡಿದ್ರೆ ಆ ತೊಂದರೆಯಿಂದ ಹೊರಗೆ ಬರಬಹುದು ಅನ್ನೋದನ್ನ ಆಲೋಚನೆ ಮಾಡಬೇಕು. ಇಲ್ಲಿ ಎಲ್ಲಾ ವಿಷಯಗಳಲ್ಲಿನೂ ಸಹ ನಕಾರಾತ್ಮಕ ಆಲೋಚನೆಗಳನ್ನ ದೂರ ಮಾಡಿ ಸಕಾರಾತ್ಮಕ ಆಲೋಚನೆಗಳನ್ನ ಮಾಡಿ. ಹೇಗೆ ನಾನು ದಿನನಿತ್ಯ ಜೀವನದಲ್ಲಿ ಏನನ್ನ ರೂಢಿಸ್ಕೊಳ್ಬಹುದು, ಅಂದ್ರೆ ಯಾವ ಸಮಸ್ಯೆಗಳಿಂದ ಹೊರಗೆ ಬರಕ್ಕೆ ನನ್ನ ಪ್ರಯತ್ನ ಏನಾಗಿರಬೇಕು, ಹೀಗೆ ನಿಮ್ಮಷ್ಟಕ್ಕೆ ನೀವೇ ಈ ಮೂರು ಪ್ರಶ್ನೆಗಳನ್ನ ಹಾಕೊಂಡಾಗ ನಿಮಗೆ ಗೊಂದಲಮಯ ಪರಿಸ್ಥಿತಿಯಿಂದ ಹೊರಗೆ ಬರಕ್ಕೆ ಸಾಧ್ಯ ಆಗತ್ತೆ. ಈ ಒಂದು ಚಿಕ್ಕ ವಿಷಯ ಹಲವಾರು ಜನ ಕೆಲವೊಂದ್ಸರಿ ಗೊಂದಲದಲ್ಲಿ ಬೀಳ್ತಾರೆ, ಅದು ಸರ್ವೇ ಸಾಮಾನ್ಯ. ಎಲ್ಲರ ಜೀವನದಲ್ಲೂ ಸಹ ಹಲವಾರು ಸರಿ ಗೊಂದಲದಲ್ಲಿ ನಾವು ಬೀಳ್ತೀವಿ. ಅದರಿಂದ ಹೊರಗೆ ಬರೋದಕ್ಕೆ ಈ ಒಂದು ಕೆಲವು ಪ್ರಶ್ನೆಗಳು ನಿಜವಾಗ್ಲೂ ಅನುಕೂಲ ಆಗುತ್ತೆ. ಇದನ್ನ ನೀವು ಟ್ರೈ ಮಾಡಿ. ಆಮೇಲೆ ನೀವು ಯಾವಾಗಾದ್ರೂ ಗೊಂದಲದಲ್ಲಿದ್ದಾಗ ಈ ಪ್ರಶ್ನೆಗಳನ್ನ ಖಂಡಿತವಾಗ್ಲೂ ಕೇಳ್ಕೊಳ್ಳಿ. ನಿಮಗೆ ಆವಾಗ ನಿಖರವಾಗಿ ಏನ್ ಮಾಡ್ಬೇಕು ಅಂತ ಗೊತ್ತಾಗತ್ತೆ. ನಿಮಗೂ ಸಹ ಜೀವನದಲ್ಲಿ ಒಂದು ಯಾವ ತರ ಗುರಿಗೆ ಹೇಗೆ ಸಾಗ್ಬೇಕು, ಆಮೇಲೆ ಜೀವನ ಶೈಲಿ ಹೇಗೆ ರೂಢಿಸ್ಕೊಳ್ಬೇಕು ಅನ್ನೋದು ಆರಾಮಾಗಿ ನಿಮ್ಗೂನು ಸಹ ಗೊತ್ತಾಗುತ್ತೆ. ಈ ಒಂದು ವಿಷಯ ಎಲ್ಲರಿಗೂ ತಲುಪಿಸ್ಬೇಕು ಅಂತ ನಾನು ಈ ಒಂದು ಚಿಕ್ಕ ವಿಡಿಯೋ ಮಾಡಿದ್ದೀನಿ. ಈ ವಿಷಯ ಹೇಗನ್ನಿಸ್ತು ಅಂತ ನನಗ್ ತಿಳಿಸಿ. ಮತ್ತೆ ಮುಂದಿನ ಸತಿ ಒಂದು ಒಳ್ಳೆಯ ವಿಷಯದ ಜೊತೆ ನಿಮ್ ಮುಂದೆ ಇರ್ತೀನಿ. ಅಲ್ಲಿವರೆಗೂ ನಮಸ್ಕಾರಗಳು.